ಮೂಡ ಅಕ್ರಮ ಕೇಸ್ ಹಿಡಿತಿದ್ಯಾ ಹಳ್ಳ? ಯಾರು ಕುಂಬಳಕಾಯಿ ಕಳ್ಳ? ನೋಡಿ, ಮೂಡ ಅಕ್ರಮದ ಕೇಸ್ ಹಳ್ಳ ಹಿಡಿತಾ ಇದೆಯಾ? ಸುಮ್ಮನೆ ಈ ಪ್ರಶ್ನೆಯನ್ನೇ ಎತ್ತುತ್ತಾ ಇಲ್ಲ. ಈ ಪ್ರಶ್ನೆ ಹಿಂದೆ ಹಲವು ಘಟನಾವಳಿಗಳು ನಿಮ್ಮ ಕಣ್ಮುಂದೆ ನಾ ತೆರೆದಿರ್ತೇನೆ. ಏನ್ ನಡೀತಾ ಇದೆ, ಏನ್ ಬಂತು ಮೊದಲು, ನಂತರ ಏನಾಗ್ತಾ ಇದೆ, ಈಗ ಯಾವ ದಿಕ್ಕನ್ನ ಹಿಡಿದು ಸಾಕ್ತಾ ಇದೆ ನೋಡಿ. ಈಗ day to day follow up ಆಗ್ತಿದೆಯಲ್ಲ, ಏನು ಡೇ ಟು ಡೇ ಫಾಲೋಅಪ್ ಆಗ್ತಿರೋದು? ಮೂಡ ಅಕ್ರಮ ನಡೆದಿದೆಯಾ ಇಲ್ಲ ಅನ್ನೋದಾ? ನೋ. ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿನಾ ತಪ್ಪ ಅಂದ್ರೆ ಅದಕ್ಕೆ ತಡೆ ಕೊಡಿ ಅಂತ ಹೇಳಿ ಈಗ ಸಿಎಂ ಹೋಗಿದ್ದಾರೆ. ಸೊ ತಡೆ ಕೊಡ್ತಾರಾ ಇಲ್ವಾ ಅನ್ನೋದಷ್ಟೇ ಈಗ ಅಲ್ಲಿ ಕೋರ್ಟಲ್ಲಿ ಅದೀಗ ಚರ್ಚೆ ನಡೀತಾ ಇರುವಂತದ್ದು. ಹಾಗಾದ್ರೆ ನಿಜಕ್ಕೂ ಆಗ್ಬೇಕಾದ್ದೇನು? ಸತ್ಯ ಗೊತ್ತಾಗೋದೆಲ್ಲಿ? ಏನ್ ಆಗ್ತಾ ಇದೆ? ತೆರೆಯ ಹಿಂದೆ ಏನಾಗ್ತಾ ಇದೆ? ಈ ಇಡೀ ಅಕ್ರಮವನ್ನ, ಹಗರಣವನ್ನ ಮುಚ್ಚಾಕುವಂತ ಪ್ರಯತ್ನ ಏನಾದ್ರೂ ನಡೀತಾ ಇದೆಯಾ? ಹಾಗೇನಾದ್ರೂ ನಡೀತಾ ಇದ್ರೆ ಯಾವ ರೀತಿ ನಡೀತಾ ಇದೆ? ಎಸ್, ಆ ಎಲ್ಲ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Veerendra Uppunda. ನೋಡಿ, ಮೂಲ ವಿಚಾರ ಏನಿದೆ ಅದನ್ನು ಬಿಟ್ಟು ಡೈವರ್ಟ್ ಆಗಿ ಎಷ್ಟೋ ದಿನ ಆಗಿದೆ ನಾವು ನೀವೆಲ್ಲರೂ ಕೂಡ. ಆದ್ರೆ ಎಲ್ಲ ಮರ್ತು ಬಿಟ್ಟಿದ್ದೀವಿ. ಮೂಲ ವಿಚಾರ ಏನು? ಮೂಲ ವಿಚಾರ, ಮೂಡಾದಿಂದ 14 ಸೈಟನ್ನ ಪಡೆದಿದ್ದಾರಲ್ಲ ಮುಖ್ಯಮಂತ್ರಿಗಳ ಪತ್ನಿ, ಅದು ಮೂಲ ವಿಚಾರ. ಸೊ 3.1616 ಎಕರೆ ಜಮೀನನ್ನ ಅದನ್ನ ಡಿನೋಟಿಫೈ ಮಾಡಿಬಿಟ್ಟು ಅದಕ್ಕೆ ಪರಿಹಾರವಾಗಿ ಇವರು ಏನು ತಮಗೆ ಅರಿಶಿಣ ಕುಂಕುಮದ ರೂಪದಲ್ಲಿ ಬಂತು ಅಂತ ಹೇಳಿದ್ರಲ್ಲ ಮುಖ್ಯಮಂತ್ರಿಗಳ ಪತ್ನಿ, ಹಾಗೆ ಅರಿಶಿಣ ಕುಂಕುಮದ ರೂಪದಲ್ಲಿ ಬಂದಂತ ಭೂಮಿಯನ್ನ ಮೂಡ ಅಕ್ರಮವಾಗಿ ವಶಕ್ಕೆ ತಗೊಂಡ್ಬಿಡ್ತು, ಲೇಔಟ್ ಮಾಡ್ಬಿಡ್ತು. ಅದಕ್ಕೆ ಬದಲಾಗಿ ನಾವು ಪರಿಹಾರ ಕೇಳಿದ್ವಿ. ಹಾಗೆ ಪರಿಹಾರ ಕೇಳಿದಾಗ ನಮಗೆ 14 ಸೈಟು ವಿಜಯನಗರದಲ್ಲಿ, ಮೈಸೂರಿನ ಪ್ರತಿಷ್ಠಿತ ಏರಿಯಾಗಳಲ್ಲಿ ಒಂದಾಗಿರುವಂಥ ವಿಜಯನಗರದಲ್ಲಿ ಕೊಟ್ಟರು ಅನ್ನುವಂಥದ್ದು ಇರೋದು ಮೂಲ ವಿಷಯ. ಸೊ ಇಲ್ಲಿ ಅಕ್ರಮ ಆಗಿದೆಯಾ ಇಲ್ವಾ? 3.1 ಎಕರೆ ಜಮೀನು ಅವ್ರಿಗೆ ಬಂದದ್ದು ಹೇಗೆ? ಆ ಜಾಗ ಯಾರಿಗೆ ಸೇರಿದ್ದು? ಆ ಜಾಗ ಮೂಡಾದಿಂದ ಹೇಗೆ ವರ್ಗಾವಣೆ ಆಯಿತು? ಕೃಷಿ ಭೂಮಿ ಹೇಗೆ ಕನ್ವರ್ಟ್ ಆಯಿತು? ಲೇಔಟ್ ಇದ್ದಿದ್ದು ಮತ್ತೆ ಕೃಷಿ ಭೂಮಿ ಹೆಂಗಾಯ್ತು? ಇದೆಲ್ಲ ಮೂಲ ವಿಚಾರ. ಸೊ ಅಲ್ಲಿ ಅಕ್ರಮ ನಡೆದಿದೆಯಾ ಇಲ್ವಾ ಅನ್ನೋದು ಮೂಲ ಚರ್ಚೆ. ಆದರೆ ಈಗ ಅದೆಲ್ಲ ಹೋಯ್ತು. ಈಗ ದಿನಾ ಬೆಳಗ್ಗೆ ಎದುರು ಆಗ್ತಿರೋ ಚರ್ಚೆ ಏನು? ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ತಡೆ ಕೊಡಬೇಕು ಅಂತ ಈಗೇನು ಹೋಗಿದಾರಲ್ಲ, ಒಂದು ರಿಟ್ ಅರ್ಜಿ ಹಾಕಿದಾರಲ್ಲ, ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಹೋಗ್ಲಿ, ಅದಾದ್ರೂ ಬಹಳ ವೇಗವಾಗಿ ಆಗ್ತಾ ಇದೆಯಾ? ದಿನ ದಿನಕ್ಕೂ ದಿನ ದಿನಕ್ಕೂ ದಿನ ದಿನಕ್ಕೂ ಮುಂದೂಡಿಕೆ ಆಗ್ತಾ ಇದೆ. ನಾವು ನೋಡ್ತಾ ಇದ್ದೀವಿ. ಮೊದಲು ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಾಡಿದ್ರು. ಅದಾದ ನಂತರ ಈಗ ನೀವು ನೋಡಿದ್ರಿ, ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ವಾದ ಆಯ್ತು. ಅದ್ರ ಬೆನ್ನಿಗೆ ಅಬ್ರಹಾಂ ಪರ ವಕೀಲ ರಂಗನಾಥ್ ರೆಡ್ಡಿ ಅವ್ರದ್ದಾಯ್ತು, ಪ್ರಭುಲಿಂಗ ನಾವದಗಿ ಅವ್ರದ್ದಾಯ್ತು. ಇನ್ನು ಮುಗಿತಾ ಇಲ್ಲ.
ಮತ್ತು ಸೋಮವಾರ ಇದೆ, ಸೋಮವಾರ ಕ್ಯೂ ನಿಂತ್ಕೊಂಡಿದ್ದಾರೆ ಎಲ್ಲ. ಇದ್ರ ಮಧ್ಯೆ ಅಬ್ರಹಾಂ ಪರ ವಕೀಲ ರಂಗನಾಥ್ ರೆಡ್ಡಿ ಅವರು ಒಂದು IA ಹಾಕಿದ್ದಾರೆ. ಸೊ ಅದರಲ್ಲಿ ಏನ್ ಹೇಳ್ತಿದ್ದಾರೆ ಅವರು, ಅಭಿಷೇಕ್ ಮನು ಸಿಂಘ್ವಿ ಅವರು ತಪ್ಪು ಮಾಹಿತಿಯನ್ನ ಕೊಟ್ಟಿದ್ದಾರೆ, ರಾಜ್ಯಪಾಲರ ಮುಂದೆ 4 ಫೈಲ್ಗಳು ಬಾಕಿ ಉಳಿದಿವೆ ಅಂತೇಳಿ ತಪ್ಪು ಮಾಹಿತಿಯನ್ನ ಕೊಟ್ಟಿದ್ರು. ಆದ್ರೆ ನಮಗೆ ಬಂದಿರುವಂತ ಮಾಹಿತಿಯ ಪ್ರಕಾರ ಯಾವುದೇ ಫೈಲ್ಗಳು ಬಾಕಿ ಇಲ್ಲ ಅಂತ ಹೇಳಿ ಅಬ್ರಹಾಂ ಪರ ವಕೀಲ ಮಾಹಿತಿ ಕೊಡ್ತಾರೆ. ಅವ್ರು ಯಾಕೆ ಅದನ್ನ ತಗೊಂಬಂದ್ರು ಅಂತ ಗೊತ್ತಿಲ್ಲ ನಂಗೆ. ಮೂಲ ದೂರುದಾರ ಅವರು, ಮೂಲ ದೂರುದಾರ ಯಾರು? ಅಬ್ರಹಂ. ಅವರ ದೂರಿನ ಆಧಾರವನ್ನ ಇಟ್ಕೊಂಡೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು. ಅಭಿಷೇಕ್ ಮನು ಸಿಂಘ್ವಿ ಹೇಳಿದ್ದೇನು? ಅಭಿಷೇಕ್ ಮನು ಸಿಂಘ್ವಿ ಅವ್ರು ಹೇಳಿದ್ದು, ನೋಡಿ ರಾಜ್ಯಪಾಲರ ಹತ್ರ ಇನ್ನೂ 4 ಜನರದ್ದು, ಬಿಜೆಪಿ ಅವ್ರದ್ದು, JDS ಅವ್ರದ್ದೆಲ್ಲ ಫೈಲ್ ಇದೆ ಪ್ರಾಸಿಕ್ಯೂಷನ್ಗೆ, ಇನ್ನೂ ಬಾಕಿ ಇದೆ, ಅದನ್ನ ಬಿಟ್ಬಿಟ್ಟು ಮಿಂಚಿನ ವೇಗದಲ್ಲಿ ಇದಕ್ಕೆ ಅನುಮತಿ ಕೊಟ್ಬಿಟ್ರು ಅಂತ ಹೇಳಿದ್ರು. ಅಬ್ರಹಾಂ ಪರ ವಕೀಲರು ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದಕ್ಕೆ ತಡೆ ಕೊಡಿ ಅಂತ ಏನು ಬಂದಿದಾರಲ್ಲ, ಅದನ್ನ ಫೈಟ್ ಮಾಡೋದ್ರ ಜೊತೆಗೆ ಇದನ್ನ ಬೇರೆ ತಂದ್ರು. ಇಶ್ಯೂ ಡೈವರ್ಟ್ ಹೆಂಗಾಗ್ತಿದೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಇವರು ಮೂಲ ವಿಚಾರ ಈಗ ಫಸ್ಟ್ ಏನಾಗ್ಬೇಕು ಇವರಿಗೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಸರಿ ಇದೆ ಅಂತ ಹೇಳಿ ಪ್ರಾಸಿಕ್ಯೂಷನ್ ನಡೀದಕ್ಕೆ ಏನ್ ಬೇಕು ಅದಾಗ್ಬೇಕು. ಅದನ್ನ ಮಾಡೋದ್ ಬಿಟ್ಬಿಟ್ಟು ಉಳಿದಿದ್ದ ಫೈಲ್ ಎಲ್ಲ ಏನಾಗಿದೆ ಅನ್ನೋ ಚರ್ಚೆಗೆ ನಿಂತ್ರೆ ಈಗ ಸೋಮವಾರ ಅದನ್ನು ತಗೋತಾರೆ, ಆ IA ಮೇಲೂ ಚರ್ಚೆ ನಡೆಯುತ್ತೆ. ಜೊತೆಗೆ ರಾಘವನ್ ರೆಡ್ಡಿ ಇದ್ದಾರೆ ಚರ್ಚೆ ಮಾಡ್ಲಿಕ್ಕೆ. ಮಧ್ಯದಲ್ಲಿ ಮೊನ್ನೆ ಕೊನೆ ಕ್ಷಣದಲ್ಲಿ ಮತ್ತೊಬ್ರು ಬಂದ್ರು, 7 ಕೋಟಿ ಕನ್ನಡಿಗರ ಪರವಾಗಿ ನಾನು ವಾದ ಮಾಡ್ತೀನಿ ಅಂತ ಹೇಳಿ. ರಾಜ್ಯದಲ್ಲಿ ಆಡಳಿತ ಈ ಒಂದು ಹಗರಣದಿಂದ ಕುಸಿದು ಹೋಗಿದೆ, ಎಂತ ಒಳ್ಳೆ ಮುಖ್ಯಮಂತ್ರಿ, ಅವ್ರಿಗೆ ಕಷ್ಟ ಕೊಡ್ತಾ ಇದ್ದಾರೆ, ಸರ್ಕಾರ ಶೇಕ್ ಆಗ್ತಾ ಇದೆ ಅಂತೆಲ್ಲ ಹೇಳೋದು. ಪಾಪ ಗೌರವಾನ್ವಿತ ನ್ಯಾಯಮೂರ್ತಿಗಳು ಅದಕ್ಕೂ ಅಲೋ ಮಾಡಿದ್ರು. ನೋಡಿ ಅವರ ತಾಳ್ಮೆ, ಅವರ ಉದಾರತೆ, ನಿಜಕ್ಕೂ ಹೇಳ್ತೀನಿ. ಆ ಚೇರಲ್ಲಿ ಕೂತು ಬೆಳಗಿಂದ ಸಂಜೆವರೆಗೂ ಕೂತು ಅಷ್ಟು ಪೇಷನ್ಸ್ ಇಂದ ಮತ್ತು ಅದನ್ನು ಕೇಳಿಸ್ಕೊಂಡ್ರಲ್ಲ ಅವರು, ನಂಗೆ ಗ್ರೇಟ್ ಅನ್ನಿಸ್ತು ನಿಜ. ಯಾರಿಗೂ ಅಷ್ಟು ಪೇಷನ್ಸ್ ಇರಲ್ಲ. ಮತ್ತೀಗ ಸೋಮವಾರ ಮಧ್ಯಾಹ್ನ ಶುರು ಆಗುತ್ತೆ. ಇವರೆಲ್ಲರೂ ಕೂಡ ಈಗ ರಂಗನಾಥ್ ರೆಡ್ಡಿ ಮತ್ತು ಪ್ರಭುಲಿಂಗ ನಾವದಗಿ ಅವ್ರು ಮಾತಾಡ್ತಾರೆ, ರಾಘವನ್ ಅವರು, ಅಭಿಷೇಕ್ ಮನು ಸಿಂಘ್ವಿ ಅವ್ರದ್ದು ಇನ್ನೂ ಬಾಕಿ ಇದೆ. ಸೊ ಅವರು ಒಂದ್ಸ್ ಅಗೇನ್ ಏನೇನ್ ತುಷಾರ್ ಮಾತಾ ಹೇಳಿದಾರೆ ಅದಕ್ಕೆಲ್ಲ ಕೌಂಟರ್ ಮಾಡ್ತಾ ಹೋಗ್ತಾರೆ ಅವರು. ಸೊ ಸೋಮವಾರನೂ ಇದು ಮುಗಿಯಲ್ಲ, ಇದು ಇನ್ನೂ ಎಳ್ಕೊಂಡು ಹೋಗುತ್ತೆ. ಇದು ಎಲ್ಲಿವರೆಗೂ ಎಳ್ಕೊಂಡು ಹೋಗುತ್ತೋ, ಈ ಕೆಳ ಹಂತದ ನ್ಯಾಯಾಲಯದಲ್ಲಿ ಈಗ ಈ ಮೂಡ ಅಕ್ರಮದ ವಿಷಯ ಇದೆಯಲ್ಲ, ಅದು ಚರ್ಚೆಗೆ ಬರೋದಿಲ್ಲ, ಅದು ಡಿಲೇ ಆಗ್ತಾ ಹೋಗುತ್ತೆ, ಇದು ಡಿಲೇ ಆಗ್ತಾ ಹೋಗುತ್ತೆ, ಅದು ಡಿಲೇ ಆಗ್ತಾ ಹೋಗುತ್ತೆ. ನೋಡಿ, ಇದು ಡಿಲೇ ಆಗೋದ್ರ ಜೊತೆಗೆ ಇದು ಒಂದ್ ವೇಳೆ ಈಗ ಮತ್ತೊಂದು ಹೇಳ್ಬಿಡ್ತೀನಿ ನಾನು ನಿಮ್ಗೆ, ಇವರು ವಾದ ವಿವಾದ ಮುಗಿಸಿದ್ರು ಅಂತ ಅನ್ಕೊಳ್ಳೋಣ, ಒಂದ್ ವಾರದಲ್ಲಿ ಮುಗಿಸ್ತಾರಪ್ಪ ಅಂತ ನೀವು ಹೇಳಿ, ಆಯ್ತು ಓಕೆ, ಒಂದ್ ವಾರದಲ್ಲಿ ಮುಗಿಸಿದ್ರು ಅನ್ಕೊಳ್ಳೋಣ. ಒಂದು ವಾರದಲ್ಲಿ ಮುಗಿದ ನಂತರ ತೀರ್ಪು ಕೂಡಲೇ ಅನೌನ್ಸ್ ಮಾಡ್ತಾರೆ ಅಂತ ಏನ್ ಗ್ಯಾರಂಟಿ? ತೀರ್ಪನ್ನ ಕಾಯ್ದಿರಿಸಲಾಗಿದೆ ಅಂತ ಇಡ್ಬೋದು, ಒಂದ್ ತಿಂಗಳು ಬಿಟ್ಟು 2 ತಿಂಗಳು ಬಿಟ್ಟು ತೀರ್ಪು ಕೊಡ್ಬೋದು, ಸಾಧ್ಯತೆಗಳಿದೆ, ಅವ್ರಿಗೆ ಅವಕಾಶ ಇದೆ. ನಾನು ಹೇಳ್ತಿರೋದು ಅವಕಾಶ ಇದ್ದೇ ಇದೆಯಲ್ಲ.
ಸೊ ಆ ನಂತರವೂ ಕೂಡ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು. ಅಲ್ಲಿಯವರೆಗೂ ಕೆಳ ಹಂತದ ನ್ಯಾಯಾಲಯಗಳು ಏನ್ ಮಾಡಬೇಕು, ಏನ್ ಮಾಡಬಾರ್ದು, ಜಡ್ಜ್ ಅದನ್ನ ಹೇಳಬೇಕಾಗಿದೆ ಈಗ. ಸೊ ಇವೆಲ್ಲವೂ ಕೂಡ ಪ್ರಶ್ನೆ ಇದೆ. ಅದೇ ಕಾರಣಕ್ಕಾಗಿ ನಾನು ಹೇಳ್ತಿರುವಂಥದ್ದು, ಮೂಲ ವಿಚಾರ ಹಳಿ ತಪ್ಪಿದೆ, ಹಳ್ಳ ಹಿಡಿದಿದೆ. ಈಗ ಏನಾಗ್ತಾ ಇದೆ, ಈಗ ಹೋಗ್ಲಿ, ವಿರೋಧ ಪಕ್ಷಗಳೇನಾದ್ರೂ ಬಹಳ ತೀವ್ರವಾಗಿ ಹೋರಾಟಕ್ಕೆ ಇಳಿದಿದ್ದಾರಾ? ಪಾದಯಾತ್ರೆ ಮಾಡಿದ್ರು ಅಲ್ಲಿ ಮುಗ್ದೇ ಹೋಯ್ತು, ಹಳ್ಳ ಹಿಡಿತು. ಬದಲಾಗಿ ಕಾಂಗ್ರೆಸ್ ಅವರೇ ಹೋರಾಟ ಮಾಡ್ತಾ ಇದ್ದಾರೆ, ಅವರೇ ರಾಜಭವನಕ್ಕೆ ಹೋಗ್ತಾ ಇದ್ದಾರೆ, ಅವರೇ ರಾಜಭವನ ಚಲೋ ಹಮ್ಮಿಕೊಳ್ತಾ ಇದ್ದಾರೆ, ಇನ್ನು ರಾಷ್ಟ್ರಪತಿಗಳ ಹತ್ರ ಹೋಗ್ತೀವಿ ಅಂತಿದ್ದಾರೆ. ಸೊ ಇವೆಲ್ಲ ನೋಡಿದ್ರೆ, ಸೊ ಏನು ಆರಂಭದಲ್ಲಿ ಮೂಡ ಅಕ್ರಮ ಪ್ರಸ್ತಾಪ ಆದಾಗ ಏನಾಗಬಹುದು ಅನ್ನುವ ದಾಟಿಯಲ್ಲಿ ಹೋಗ್ತಾ ಇತ್ತಲ್ಲ, ಅದು ಈಗ ಆ ದಾಟಿಯಲ್ಲಿ, ಆ ದಾರಿಯಲ್ಲಿ, ಆ ಮಾರ್ಗದಲ್ಲಿ ಇಲ್ಲ. ಅದು ದಾರಿ ತಪ್ಪಿದೆ, ಹಳ್ಳ ಹಿಡಿದಿದೆ ಅನ್ನೋದು ಮೇಲ್ನೋಟಕ್ಕೆ ಮೇಲೆ ಕಾಣುವ ಹಾಗೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇದರಿಂದ ಯಾರಿಗೆ ಅನುಕೂಲ ಆಗುತ್ತೋ ಯಾರಿಗೆ ಅನಾನುಕೂಲ ಆಗುತ್ತೋ ಸೆಕೆಂಡ್ರಿ, ಗೊತ್ತಾಯ್ತಾ? ನಾನಿಲ್ಲಿ ಯಾರದೇ ಒಬ್ಬರ ಮುಖ್ಯಮಂತ್ರಿ ಪಟ್ಟದ ಬಗ್ಗೆ ಮತ್ತೊಂದರ ಬಗ್ಗೆ ನಾನೆಲ್ಲೂ ಪ್ರಸ್ತಾವ ಮಾಡಿಲ್ಲ. ನಾನು ನ್ಯಾಯದ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಜಸ್ಟಿಸ್ ಡಿಲೈಡ್, ಜಸ್ಟಿಸ್ ಡಿನೈಡ್ ಅಂದ್ರೆ ವಿಳಂಬ ಆಯ್ತು ಅಂದ್ರೆ ನ್ಯಾಯ, ಅದು ನ್ಯಾಯ ತಿರಸ್ಕಾರ ಆದಂಗೆ ಲೆಕ್ಕ. ನ್ಯಾಯವನ್ನು ನಮಗೆ ತಿರಸ್ಕಾರ ಮಾಡಿದ ಹಾಗೆ ಇದು ಹಾಗೆ ಆಗ್ತಾ ಇದೆ. ಅದು ಏನಾದ್ರೂ ಸರಿ, ಏನು ಸತ್ಯ ಅನ್ನೋದು ಹೊರಗೆ ಬರಬೇಕು. ಅದಕ್ಕೆ ಏನ್ ಬೇಕೋ ಅದು ವೇಗವಾಗಿ ಆಗ್ಬೇಕು, ಅದು ಯುದ್ಧೋಪಾದಿಯಲ್ಲಿ ಆಗ್ಬೇಕು. ಹಂಗಾಯ್ತು ಅಂದ್ರೆ ನ್ಯಾಯ ಸಿಗುತ್ತೆ. ಇಲ್ಲ ಅಂದ್ರೆ ಜನ ಒಂದು ನಂಬಿಕೆಯನ್ನು ಉಳಿಸ್ಕೊಂಡಿರೋದು ನ್ಯಾಯಾಂಗದ ಮೇಲೆ. ಆ ನಂಬಿಕೆಯು ಕೂಡ ಕಳೆದುಕೊಳ್ಳುವ ಹಾಗೆ ಆಗದಿರಲಿ ಅನ್ನೋದಷ್ಟೇ ನನ್ನ ಆಶಯ. ನಿಮ್ಮ ಪ್ರಕಾರ ಈಗ ಏನು ಹೋಗ್ತಾ ಇದೆಯಲ್ಲ, ಇದು ಸರಿಯಾದ ಹಾದಿಯಲ್ಲಿ ಇದೆಯಾ? ಮೂಲ ವಿಚಾರವನ್ನ ಮರೆತಿದ್ದಾರಾ ಇಲ್ವಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.